Is the President of the District ETS Session, Mr. Gautam Shetty, uh, myself, Kashmir Kumar Padukone, Secretary of the Grand District Session, Mr. Swaroop, Organizing Committee Member, and uh, Mr. Elson, who will be Technical Committee Member. Over to Mr. Gautam Shetty. Good morning, everyone. दक्षिणी कर्नाटक टेबल टेनिस एसोसिएशन इज ऑर्गेनाइजिंग टेबल टेनिस स्टेट रैंकिंग टूर्नामेंट इन फादर मंगला स्टेडियम 10th स्टेडियमನಲ್ಲಿ ಸ್ಟೇಟ್ ರ‍್ಯಾಂಕಿಂಗ್ ಟೂರ್ನಮೆಂಟ್ ಅನ್ನು ಆrgナイಸ್ ಮಾಡ್ತಿದ್ದಾರೆ ಇದರಲ್ಲಿ ಎಷ್ಟು ಕಡಿಮೆ ಆಲ್ ಓವರ್ ಕರ್ನಾಟಕ 1000 ಮೇಲೆ ಪಾರ್ಟಿಸಿಪೇಟ್ ಮಾಡ್ತ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಅಪ್ರೊಕ್ಸಿಮೇಟ್ಲಿ ದೇ ಆರ್ ಎಕ್ಸ್‌ಪೆಕ್ಟೆಡ್ अराउंड 1000 ಪ್ಲಸ್ 플레이ರ್ಸ್ ಆಲ್ ಓವರ್ ಕರ್ನಾಟಕ ಸ್ಟೇಟ್ ರ್ಯಾಂಕ್ ಪ್ಲೇಯರ್ ನ್ಯಾಷನಲ್ ರ್ಯಾಂಕ್ ಪ್ಲೇಯರ್ ಆಸ್ ವೆಲ್ ಆಸ್ ಇಂಟರ್ನ್ಯಾಷನಲ್ ಮೆಲೀಸ್ಟ್ ಪಾರ್ಟಿಸಿಪೇಟ್ ಮಾಡುತ್ತೆ ಫಸ್ಟ್ ಆಫ್ ಆಲ್ ಐ ವುಡ್ ಲೈಕ್ ಟು ಥ್ಯಾಂಕ್ ಆಲ್ ಆಫ್ ಯು ಬಿಕಾಸ್ ಲಾಸ್ಟ್ ಇಯರ್ ಟೂರ್ನಮೆಂಟ್ ಅನ್ನ ಒಳ್ಳೆ ಕವರೇಜ್ ಮಾಡಿದೀವಿ ಬಂದವರೆಲ್ಲ ತುಂಬಾ ಹ್ಯಾಪಿ ಆಗಿತ್ತು ಮಕ್ಕಳನ್ನ ಒಳ್ಳೆ ರೀತಿಯಲ್ಲಿ ಎಲ್ಲ ಫೋಟೋ ಶು ಮತ್ತೆ ಅವರ ಸ್ಕೋರ್ ಎಲ್ಲ ಕವರೇಜ್ ಆದ್ದರಿಂದ ದೇ ಆರ್ ಆಲ್ ಹ್ಯಾಪಿ ಎವ್ರಿಬಡಿ ಇಸ್ ಎಕ್ಸ್ಪೆಕ್ಟಿಂಗ್ ದಿಸ್ ಟೂರ್ಮೆಂಟ್ ಅಂದ್ರೆ ಆಲ್ರೆಡಿ ಟೂ ಟೂರ್ನಮೆಂಟ್ಸ್ ಆಗಿದೆ ಸ್ಟೇಟ್ ರೀ ಮ್ಯಾಂಗ್ಳೂರಲ್ಲಿ ಇದರ ತರ್ಡ್ ಟೂರ್ನಮೆಂಟ್ ದಿಸ್ ಇಯರ್ ಈ ಸ್ಟೇಟ್ ರ್ಯಾಂಕಿಂಗ್ ಟೂರ್ನಮೆಂಟ್ ಏನಂತ ಹೇಳಿದ್ರೆ ಮಕ್ಕಳು ಔಟ್ ದ ಇಯರ್ ಸ್ಟೇಟ್ ರಾಂಕಿಂಗ್ ಟೋರ್ಮೆಂಟ್ ವಿಲ್ ಹ್ಯಾಪನ್ ಇನ್ ಡಿಫ್ರೆಂಟ್ ಪ್ಲೇಸಸ್ ಅದರಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡಬೇಕು ಅದರಲ್ಲಿ ಬೆಸ್ಟ್ ಫೈವ್ ಟೂರ್ನಮೆಂಟ್ ಪರ್ಫಾರ್ಮೆನ್ಸ್ ಇಂದ ಸ್ಟೇಟ್ ಟೀಮ್ಗೆ ಸೆಲೆಕ್ಟ್ ಆಗ್ತಾರೆ ನ್ಯಾಷನಲ್ಸ್ ಪಾರ್ಟಿಸಿಪೇಟ್ ಮಾಡಿ ಕರ್ನಾಟಕ ಇದರಲ್ಲಿ ಅಂಡರ್ ಅಂಡರ್ ತರ್ಟೀನ್ ಅಂಡರ್ ಫಿಫ್ಟೀನ್ ಅಂಡರ್ ಸೆವೆಂಟೀನ್ ಅಂಡರ್ ನೈನ್ಟೀನ್ ಮೆನ್ ಆ್ಯಂಡ್ ವುಮನ್ ಇನ್ ಆಲ್ ಕ್ಯಾಟಗರಿ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಇದೆ मतलब एनएमएक्स नॉन मेटलिस्टिक सर्विस अ सिंगल टूर्नामेंट मतलब है था हालांकि वी हैव ऑलमोस्ट द फर्स्ट टू टूर्नामेंट्स इन चिकोड़ में अराउंड 800 एंड 900 पार्टिसिपेंट पार्टिसिपेट ಮಾಡಿದ್ದಾರೆ ನಮ್ಮ ಟೂರ್ನಮೆಂಟ್ ಅಲ್ಲಿ लास्ट ईयर ವೆಪನೆಂಟ್ ಇನ್ ವೆರಿ ಗುಡ್ ಮ್ಯಾನರ್ ಲೈಕ್ ಇಟ್ ಇಸ್ नेशनल ಸ್ಟ್ಯಾಂಡರ್ಡ್ ಅರಗೈಸ್ ಮಾಡಿದಲ್ಲ ಹಾಗಾಗಿ ದೇ ಆರ್ ಆಲ್ ഹാಪಿ ಟು ಕಮ್ ಟು ಮಂಗಳೂರು ಅಂಡ್ ಫ್ಲೇ ಹಾಗಾಗಿ ವಿ ಎಕ್ಪೆಕ್ಟ್ ಮೋರ್ ದen 1000 플레이어ಸ್ ಅಪ್ ಪಾರ್ಟಿಸಿಪೇಟ್ ರಿಜಿಸ್ಟರ್ ಮಾಡ್ ಪ್ರತಿ ಎಂತ ಇವೆಂಟ್ ಮಾಡಿದ್ರು ನೀವೆಲ್ಲರೂ ಎನ್ಕರೇಜ್ ಮಾಡ್ತಾ ಇದ್ರಿ ಯಾಕಂತ ಏನೇ ಈವೆಂಟ್ ಆದ್ರೂ ನನ್ನ ಜನರಿಗೆ ರೀಚ್ ಆಗ್ಬೇಕಂತ ಹೇಳಿದ್ರೆ ಯುವರ್ ರೋಲ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಥ್ರೂಔಟ್ ಸೋ ಮೆನಿ ಇಯರ್ಸ್ ಕಂಡಕ್ಟರ್ ಲಾಡ್ ಆಫ್ ಈವೆಂಟ್ಸ್ ಅದನ್ನೆಲ್ಲ ತುಂಬಾ ಕವರೇಜ್ ಮಾಡಿದ್ದೀರಿ ಮತ್ತೆ ಜನರಿಗೆ ಮುಗಿಸಿದ್ದೀರಿ ಐ ವಿ ಹೋಪ್ ಇಟ್ ಇಸ್ ಇಯರ್ ಆಲ್ಸೋ ಯು ಡೂ ದ ಸೇಮ್ ಅಂಡ್ ಯುವರ್ ರೋಲ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಸ್ಪೆಷಲ್ ಟೇಬಲ್ ಟೆನಿಸ್ ಅಂತ ಎಂಟರ್ ಡಿಫ್ರೆಂಟ್ ಕೆಲವೊಂದು ಗುಡ್ ಪ್ಲೇಯರ್ಸ್ ಕ್ಯಾನ್ ಲೂಸ್ ಟು ದ ವೀಕ್ ಪ್ಲೇಯರ್ ಅಂತ ಸರಿ ವೇ ಆಫ್ ಪ್ಲೇಯಿಂಗ್ ಇಸ್ ಡಿಫ್ರೆಂಟ್ ವೇ ಆಫ್ ಸ್ಪಿನ್ ಇಸ್ ಡಿಫ್ರೆಂಟ್ ಜಾಬ್ ಇಸ್ ಡಿಫ್ರೆಂಟ್ ಹಾಗಾಗಿ ರಿಯಲಿ ಇಂಡಿಯಾ ಟೂ ವೆರಿ ಇಂಟರ್ನ್ಯಾಷನಲ್ ಸರ್ಕೆಟ್ ನೋಡಿರ್ಬೋದು ಅವಳು ಏಷ್ಯನ್ ಚಾಂಪಿಯನ್ಶಿಪ್ ಅಂಡ್ರೆಡ್ ಫಿಫ್ಟಿ ಜೂನಿಯರ್ ಕ್ಯಾಟಗರಿ ಪ್ಯಾಲ್ಲಿ ಬ್ಯಾಡ್ಮಿಂಟನ್ಬಹುದು ಐಶ್ ಐತಿ ಐ ಎಸ್ ಒನ್ ಯು ಎಸ್ ಓಪನ್ ಹಾಗೆ ಅವರು ನಮ್ಮ ಕೋಚಿಂಗ್ ಹಾಕೋಬಿಟ್ಟು ಬರ್ತಿರ್ತಾರೆ ಕೋಚಿಂಗ್ ಹಾಗಾಗಿ ಮಕ್ಕಳಲ್ಲಿ ಟ್ಯಾಲೆಂಟ್ ಇದೆ ಅದನ್ನು ಸರಿಯಾದ ರೀತಿಯಲ್ಲಿ ಸ್ಟೀಮ್ ಲೈನ್ ಮಾಡಬೇಕು ಒಂದು ಸಿಸ್ಟಮೆಟಿಕ್ ಸಿಸ್ಟಮ್ ಅನ್ನ ಮಾಡಿದ್ರೆ ಆಟೋಮೆಟಿಕ್ ನಮ್ಮಲ್ಲಿ ನಮ್ಮ ಪ್ಲೇಯರ್ಸ್ ಒಳ್ಳೆ ಪ್ರೊಡ್ಯೂಸ್ ಆಗ್ತಾರೆ ವಿ ಕ್ಯಾನ್ ಟೂ ವೆರಿ ವೆಲ್ ಇನ್ ಇಂಟರ್ನ್ಯಾಷನಲ್ ಅದಕ್ಕೆ ಯಾಕೆಂದ್ರೆ ಆಲ್ರೆಡಿ ಇಂಡಿಯಾ ಇಸ್ ಮೇಕಿಂಗ್ ಮಾರ್ಕ್ ಇವನ್ ಎಸ್ ಎಸ್ ಸಿ ವಿ ಗೋರ್ ಪಡೆ ಸರ್ ಡೂಯಿಂಗ್ ವೆಲ್ ದೇ ಆರ್ ಎಕ್ಸ್ಪೆಕ್ಟಿಂಗ್ ಆಗಿ ಇಂಟರ್ನ್ಯಾಷನಲ್ ಸರ್ಕಿಟ್ ಅಲ್ಲಿ ಇಲ್ಲದಿಂದ ಹಂಡ್ರೆಡ್ ಪರ್ಸೆಂಟ್ ಶೀಸ್ ಆಲ್ಸೋ ಕಮಿಂಗ್ ಟು ಗೋ ಇನ್ ಪಾರ್ಟಿಸಿಪೇಟ್ ಇನ್ ದಿಸ್